ರೈತ ಈ ದೇಶದ ಬೆನ್ನೆಲುಬು ಎಂಬ ಮಾತಿನಂತೆ ರೈತ ಬೆಳೆದರೆ ಮಾತ್ರ ದೇಶ ಅಭಿವೃದ್ಧಿ ಆಗುತ್ತೆ ಬಂಧುಗಳೇ. ದೇಶಕ್ಕೆ ಆಹಾರ ಭದ್ರತೆ, ಆರ್ಥಿಕ ಭದ್ರತೆ ಮತ್ತು ಅಭಿವೃದ್ಧಿಯ ಭದ್ರತೆ ಇರಬೇಕೆಂದರೆ ರೈತ ಸಂತೋಷವಾಗಿರಬೇಕು. ಅನ್ನದಾತ ಖುಷಿಯಾಗಿದ್ರೆ ಮಾತ್ರ ದೇಶ ಸುಭಿಕ್ಷವಾಗಿರುತ್ತದೆ. ನಾನು ಕೂಡ ಒಬ್ಬ ರೈತ ಮಗಳು, ನನ್ನ ತಂದೆ ಕೂಡ ಒಬ್ಬ ರೈತ. ನನ್ನ ಮದುವೆ ಆಗೋಕೆ ಮುಂಚೆವರೆಗೂ ನನಗೊಬ್ಬ ಹಳ್ಳಿಯಲ್ಲೇ ಇಂದ ಬಂದಿದ್ದೇನೆ. ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾಗಿರುವ ಐನಾಥ್ ರೆಡ್ಡಿ ಅನ್ನೋ ಬಗ್ಗೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅವರು ಕೂಡ ರೈತ ಕುಟುಂಬದಿಂದ ಬಂದವರು ಮತ್ತು ಅವರು ಎಲ್ಲ ರೈತರ ಸಂಕಷ್ಟಗಳನ್ನು ನೋಡಿ ರೈತರ ಒಳಿತಿಗಾಗಿ ತಮ್ಮದೇ ಆದ ರಾಸಾಯನಿಕ ಗೊಬ್ಬರ ಫ್ಯಾಕ್ಟರಿ ಮೂಲಕ ಮೂರರಿಂದ ನಾಲ್ಕು ಜಿಲ್ಲೆಗಳಲ್ಲಿ ಅವರು ಚಿರಪರಿಚಿತರಾಗಿ ರೈತರ ಬಗ್ಗೆ ಅಪಾರ ಕಾಳಜಿ ಇರುವವರು ನಮ್ಮ ಐನಾಥ್ ರೆಡ್ಡಿ ಅನ್ನವರು. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಧೀಮಂತ ನಾಯಕ ಯಡಿಯೂರಪ್ಪನವರು ಹಸಿರು ಶಾಲನ್ನು ತೊಟ್ಟು ರೈತರ ಹೆಸರ ಮೇಲೆ ಪ್ರಮಾಣ ವಚನ ಮಾಡಿರುವ ಮೊಟ್ಟ ಮೊದಲ ರೈತ ನಾಯಕ ಅಂದ್ರೆ ನಮ್ಮ ಧೀಮಂತ ನಾಯಕ ಯಡಿಯೂರಪ್ಪನವರು. ಇನ್ನೊಂದು, ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಾಡಗೀತೆ ಜೊತೆಗೆ ರೈತ ಗೀತೆಯನ್ನು ಕಡ್ಡಾಯವಾಗಿ ಹಾಡಬೇಕೆಂದು ಆದೇಶ ಹೊರಡಿಸಿದವರು ನಮ್ಮ ರೈತ ನಾಯಕರು ಯಡಿಯೂರಪ್ಪನವರು ಅಂತ ಹೆಮ್ಮೆಯಿಂದ ಹೇಳಬಹುದು. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಪ್ರತ್ಯೇಕ ಕೃಷಿ ಬಜೆಟ್ ಮಂಡಿಸಿರುವ ಮೂಲಕ ರೈತರ ಪಾಲಿಗೆ ಹೊಸ ಅಧ್ಯಾಯವನ್ನು ಬರೆದವರು ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಂತ ನಾವು ಹೇಳಬಹುದು. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ 2008ರಲ್ಲಿ ಜನಾರ್ದನ್ ರೆಡ್ಡಿ ಅವರು ಉಸ್ತುವಾರಿ ಸಚಿವರುಗಳಾಗಿದ್ದಾಗ ನಮ್ಮ ಅಖಂಡ Ballari ಜಿಲ್ಲೆಯಲ್ಲಿ ಸಿಂಗನಲ್ಲೂರು ಏತ ನೀರಾವರಿ ಯೋಜನೆ ಮಾಡಿದ್ದಾರೆ ಬಂಧುಗಳೇ. ಇನ್ನೊಂದು ಕಂಪ್ಲಿಯ ಕೋಡೂರು ಮತ್ತು ಬಸರಕೋಡೂರು ಏತ ನೀರಾವರಿ ಯೋಜನೆ ಮತ್ತು ಹಗರಿಬೊಮ್ಮನಹಳ್ಳಿ ತುಂಗಭದ್ರಾ ಹಿನ್ನೀರಿನಿಂದ ಸಾವಿರಾರು ಎಕರೆ ಜಮೀನುಗಳಿಗೆ ನೀರಾವರಿಯನ್ನು ಕಲ್ಪಿಸಿದ ಕೀರ್ತಿ ಸನ್ಮಾನ್ಯ ಶ್ರೀ ಜನಾರ್ದನ್ ರೆಡ್ಡಿ ಅವರದ್ದು ಮತ್ತು ಭಾರತೀಯ ಜನತಾ ಪಕ್ಷದ್ದು ಅಂತ ನಾನು ಹೇಳ ಬಯಸುತ್ತೇನೆ. ಮೊಟ್ಟ ಮೊದಲು ನಾವು ನಮ್ಮ ದೇಶ ಭಾರತ ದೇಶ, ದೇಶಭಕ್ತಿ ಇದೆಯಲ್ಲ ನಮ್ಮೆಲ್ಲರಿಗೂ? ದೇಶಭಕ್ತಿ ಇದೆ ಅಲ್ಲ? ಎಲ್ಲರೂ ಕೈ ಎತ್ತಿ.
ನಾವು ಮೊಟ್ಟಮೊದಲು ನಮ್ಮ ದೇಶವನ್ನು ಗೌರವಿಸಬೇಕು. ನಮ್ಮ ಹೆಮ್ಮೆಯ ಪ್ರಧಾನಿ ನೀವೆಲ್ಲರೂ ನೋಡ್ರಿ, ಯಾವ ಪಕ್ಷದಲ್ಲಿನೂ ನಮ್ಮ ದೇಶ ಭದ್ರತೆಗೋಸ್ಕರ, ನಮ್ಮ ದೇಶ ಜನರಿಗೋಸ್ಕರ, ಅಭಿವೃದ್ಧಿಗೋಸ್ಕರ, ಜನರ ಒಳಿತಿಗಾಗಿ ಹಲವಾರು ಯೋಜನೆಗಳನ್ನು ನಮ್ಮ ಸನ್ಮಾನ್ಯ ಶ್ರೀ ಮೋದಿಜಿ ಅವರು, ನಮ್ಮ ಭಾರತಾಂಬೆಯ ಹೆಮ್ಮೆಯ ಪುತ್ರರಾದ ಮೋದಿಜಿ ಅವರು ಹಲವಾರು ಯೋಜನೆಗಳನ್ನು ರೂಪಿಸಿದ್ದಾರೆ ಬಂಧುಗಳೇ. ಇನ್ನೊಂದು, ನಮ್ಮೆಲ್ಲರೂ ಎಲ್ಲ ಮಾಧ್ಯಮದಲ್ಲಿ ಕೇಳ್ತಾ ಇದ್ದೀವಿ, ಇನ್ನೊಂದು ಎಲ್ಲ ಸರ್ವೆಗಳಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಇಡೀ ದೇಶದ ಜನರು, ಇನ್ನೊಂದು ವಿದೇಶಗಳಲ್ಲಿ ಹಲವಾರು ಪ್ರಮುಖರು ಹೇಳ್ತಾ ಇರೋದು ಏನಂದ್ರೆ, ನಮ್ಮ ಭಾರತಕ್ಕೆ ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ಮೋದಿಜಿ ಅವರು ಆಗಲಿದ್ದಾರೆ ಎಂದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮೆಲ್ಲರ ಮತದಾನದ ಕಿಚ್ಚು ಬಿಜೆಪಿ ಗೆಲ್ಲಲಿದೆ 400ಕ್ಕೆ ಹೆಚ್ಚು ಬಂಧುಗಳೇ. ಆ 400ರಲ್ಲಿ ನಮ್ಮ Ballari ಇರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ನಮ್ಮ Ballari ಯಿಂದ ನಮ್ಮ ಶ್ರೀರಾಮುಲು ಅಣ್ಣನವರು 5 ಬಾರಿ ಶಾಸಕರಾಗಿದ್ದಾರೆ, 1 ಬಾರಿ ಸಂಸದರಾಗಿದ್ದಾರೆ, 3 ಬಾರಿ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ ಬಂಧುಗಳೇ. ನೀವೀಗ ಇವಾಗ ಎಲ್ಲರೂ ನೋಡ್ತಾ ಇದ್ದೀರಿ, ಒಂಚೂರು ಗೊತ್ತಲ್ಲ ಎಲ್ಲರಿಗೂ, ಇಡೀ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಯಾವುದೇ ಆಕ್ಸಿಡೆಂಟ್ಗಳಾದ್ರೂ ತೊಂದರೆಗಳಾದ್ರೂ ಗರ್ಭಿಣಿಯರಿಗೆ ಹೆರಿಗೆ ತೊಂದರೆ ಆದ್ರೂ ಕೂಡ ನಮ್ಮ ಮೊಟ್ಟ ಮೊದಲು ನೆನಪಿಗೆ ಬರೋದು 108 ಬಂಧುಗಳೇ. ನೀವು ಎಷ್ಟೋ ಜನ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ನಮ್ಗೆ ಏನಾದ್ರೂ ಆಗ್ಲಿ ಹೆರಿಗೆ ಕೂಡ ನಮ್ಮ 108 ಆಂಬುಲೆನ್ಸ್ ನಲ್ಲಿ ಆಗಿರುವ ಸಂದರ್ಭಗಳು ಜಾಸ್ತಿ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಇನ್ನೊಂದು, ಇದು ನಮ್ಮ ಇಡೀ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದು ಯಡಿಯೂರಪ್ಪನವರ ಸರ್ಕಾರದಲ್ಲಿ 2008ರಲ್ಲಿ ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿದ್ದಾಗ ನಮ್ಮ ಇಡೀ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದವರು ಶ್ರೀರಾಮುಲು ಅವರು. ಶ್ರೀರಾಮುಲು ಅವರು ಬಹಳಷ್ಟು ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ನೀವೆಲ್ಲರೂ ಒಂದೇ ನಾವು ನೆನಪಿಟ್ಕೋಬೇಕೇನಂದ್ರೆ, ನೀವು ನೋಡ್ರಿ, ಇವಾಗ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ತುಕಾರಾಮ್ ಅವರಿಗೆ ಸಂಸದರಾಗಿ ಕೊಟ್ಟಿದ್ದಾರೆ. ಯಾಕೆ ನಾವು ಶ್ರೀರಾಮುಲು ಅಣ್ಣನವರಿಗೆ ಮತ ಹಾಕಬೇಕು, ತುಕಾರಾಮ್ ಅವ್ರಿಗೆ ಮತ ಹಾಕಬಾರ್ದು ಅನ್ನೋದು ನೀವೆಲ್ಲ ತಿಳ್ಕೋಬೇಕು ಬಂಧುಗಳೇ. ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಒಂದು ಫಲಕ ಬರುತ್ತೆ, ಫಲಕದಲ್ಲಿ ನಾವೇನ್ ನೋಡ್ತೀವಿ? ದೇವರು ಇದ್ದಾರ ಇಲ್ಲ ಅಂತ ನೋಡ್ತೀವಿ. ದೇವರಿದ್ರೆ ನಾವೇನ್ ಮಾಡ್ತೀವಿ? ನಮಸ್ಕಾರ ಮಾಡ್ತೀವಿ. ಇಲ್ಲ ಅಂದ್ರೆ ನಮಸ್ಕಾರ ಮಾಡಲ್ಲ. ನಾವೇನ್ ಇವಾಗ ನಮ್ಮ ಭಾರತೀಯ ಜನತಾ ಪಕ್ಷ NDA ಸರ್ಕಾರ ನಾವು ಘೋಷಣೆ ಮಾಡಿದ್ದು ಪ್ರಧಾನಿ ಅವರು ಅಂತ ಸನ್ಮಾನ್ಯ ಶ್ರೀ ಮೋದಿಜಿ ಅವರನ್ನು. ನಮ್ಮ ಭಾರತೀಯ ಜನತಾ ಪಕ್ಷದ ಪಲ್ಲಕ್ಕಿಯಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿದ್ದಾರೆ. ಆದರೆ ಇನ್ನೊಂದು ಕಾಂಗ್ರೆಸ್ ಒಕ್ಕೂಟ, ಇಂಡಿಯಾ ಒಕ್ಕೂಟದಲ್ಲಿ ಅವರು ಪ್ರಧಾನ ಅಭ್ಯರ್ಥಿ ಎಂದು ಯಾರಂತ ಘೋಷಣೆ ಮಾಡಿದಾರ? ಮಾಡಿಲ್ಲ. ಮತ್ತೆ ಯಾರಿಗೆ ಹಾಕ್ಬೇಕು?
ನಮಸ್ಕಾರ. ದೇವರು ಇರುವಾಗ ನಾವು ಪಲ್ಲಕ್ಕಿಗೆ ಏನ್ ಮಾಡ್ತೀವೋ ಅದೇ ರೀತಿಯಲ್ಲಿ ನಮ್ಮ ಅಭ್ಯರ್ಥಿ ಇರುವ ಬಿಜೆಪಿ ಪಲ್ಲಕ್ಕಿಗೆ ನಾವು ಮತ ಹಾಕಬೇಕು. ಕಮಲದ ಗುರುತಿಗೆ ನೀವೆಲ್ಲರೂ ಮತ ಹಾಕಿರಿ. ಯಾಕಂದ್ರೆ ನಮ್ಮ ಅಭ್ಯರ್ಥಿ ಯಾರು ಅಂತ ನಮ್ಗೆ ಗೊತ್ತಿದೆ. ಇನ್ನೊಂದು ಕಾಂಗ್ರೆಸ್ ಅವರ ಅಭ್ಯರ್ಥಿ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಅಭ್ಯರ್ಥಿ ಯಾರು ಇಲ್ಲ ಅಂತ ಗೊತ್ತಿಲ್ಲದೆ ಇರುವಾಗ ಮತ ಹಾಕೋದು ವೇಸ್ಟ್. ಡಸ್ಟ್ಬಿನ್ ಅಲ್ಲಿ ಹಾಕಿದಂಗೆ ನಾವು ಅಲ್ಲ. ಅದೇ ಯಾಕೆ ಯಾರಿಗೆ ಹಾಕ್ತೀರಿ ನೀವು? ಗೆಲ್ಲೋದು ಭಾರತೀಯ ಜನತಾ ಪಕ್ಷ. ನಮ್ಮ ಇಡೀ NDA ನೇತೃತ್ವದಲ್ಲಿ ಪ್ರಧಾನಿ ಅಭ್ಯರ್ಥಿಗಳು ಆಗೋದು ನಮ್ಮ ಸನ್ಮಾನ್ಯ ಶ್ರೀ ಮೋದಿಜಿ ಅವರು. ಇದು ಸೂರ್ಯ ಚಂದ್ರರಷ್ಟೇ ಸತ್ಯ ಬಂಧುಗಳೇ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ರೈತರ ಕಷ್ಟಗಳನ್ನು ಅರಿತು ಪ್ರಧಾನಿ ಅವರು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದರು. ಇವತ್ತು ನೀವೇನು ನೋಡ್ತಾ ಇದ್ದೀರಿ, ಅಣ್ಣವರು ಎಲ್ಲ ಹೇಳಿದ್ದಾರೆ. ಸಾಯಿಲ್ ಹೆಲ್ತ್ ಕಾರ್ಡ್, ಫಸಲ್ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ನಮೋ ಡ್ರೋನ್ ದೀದಿ ಯೋಜನೆ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ. ಈ ಯೋಜನೆಯಲ್ಲಿ ಮೂರು ಕಂತಿನಲ್ಲಿ ವರ್ಷಕ್ಕೆ ಒಟ್ಟು 6,000 ಸಹಾಯಧನ ನೀಡ್ತಾ ಇದ್ದಾರೆ ಬಂಧುಗಳೇ. ಅದರ ಜೊತೆಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು 4,000 ರೂಪಾಯಿಗಳನ್ನು ಕೊಡ್ತಾ ಇದ್ರು. ಇವಾಗ ಕೊಡ್ತಾ ಇದ್ದಾರಾ? ಇಲ್ಲ ಅಲ್ಲ. ನಮ್ಮ ಇವಾಗ ಏನ್ ಸರ್ಕಾರ ಇದನ್ನು ಕಾಂಗ್ರೆಸ್ ಸರ್ಕಾರನವರು ಅದನ್ನ ನಿಲ್ಸಿದ್ದಾರೆ. ದಯಮಾಡಿ ನೀವೆಲ್ಲರೂ ಎಲ್ಲ ಪ್ರತಿ ಹಳ್ಳಿಗಳಲ್ಲಿ ಮನೆ ಮನೆಗೆ ಹೋಗಿ ನೀವೆಲ್ಲರೂ ಒಂದೇ ಹೇಳ್ಬೇಕು. ಇವಾಗ ಏನು ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ದಾರೋ ಗ್ಯಾರಂಟಿ ಕಾರ್ಡ್ಗಳಿಗೆ ಮರಳಾಗಬೇಡಿ. ಹಾಲಿನ ದರ ಹೆಚ್ಚಾಗಿದೆ, ಎಲ್ಲ ಅವ್ರೇನ್ ಮಾಡ್ತಿದ್ದಾರೆ ನಿಮ್ಮೆಲ್ಲರಿಗೂ ಗೊತ್ತು, ಏನ್ ದರ ಹೆಚ್ಚಳ ಮಾಡಿದ್ದಾರೆ ಅಂತ ಅದು ನಾನು ಹೇಳ್ಬಾರ್ದು. ನಿಮ್ಮೆಲ್ಲರಿಗೂ ಗೊತ್ತಾಗಿರೋ ಹಾಗೆ ಗಂಡನ ಜೋಬಿನಿಂದ 2 ರೂಪಾಯಿ ತೆಗೆದು ಹೆಂಡತಿಗೆ 1 ರೂಪಾಯಿ ಕೊಡ್ತಾ ಇದ್ದಾರೆ ಬಂಧುಗಳೇ.
ಇತ್ತೀಚೆಗೆ ಸರ್ಕಾರ ನಮ್ಮ ಹಿಂದ್ಗಡೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ವಿದ್ಯಾನಿಧಿ ಯೋಜನೆ ಆಗಲಿ, ಮತ್ತೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನು ನಿಲ್ಲಿಸಿದ್ದಾರೆ ಈಗಿನ ಸರ್ಕಾರ. ವಿದ್ಯಾನಿಧಿ ಯೋಜನೆ ಸರ್ಕಾರ ಇದನ್ನು ನಿಲ್ಲಿಸ್ತಾರ. ಹಾಲಿನ ಪ್ರೋತ್ಸಾಹಧನ ಕೂಡ ನಿಲ್ಲಿಸಿದಾರ. ಮುಖ್ಯವಾಗಿ ಇದ್ರ ಬಗ್ಗೆ ನಮ್ಮ ಒಂದು ಈಗಿನ ಗೊಬ್ಬರ ಫರ್ಟಿಲೈಸರ್ ಪ್ರತಿಯೊಬ್ಬರು ನಾವು ಒಂದು ಉಪಯೋಗ ಮಾಡ್ತಾ ಇದೀವಿ. ಒಂದು 45 ಕೆಜಿ ಯೂರಿಯಾ ತಯಾರು ಮಾಡ್ಬೇಕಪ್ಪ ಅಂತಂದ್ರೆ ಸುಮಾರು 2,500 ಖರ್ಚು ಬರ್ತಾರೆ. ಆದ್ರೆ ಈಗ ನಮಗೊಂದು ಸಾವಿರ ಒಂದು ಜಾಗದಲ್ಲಿ 265 ರೂಪಾಯಿಗೆ ಸಿಗ್ತಾರೆ. ಇಷ್ಟೆಲ್ಲ ಸಬ್ಸಿಡಿ ಕೊಡ್ತಾ ಇದೆ. ಇದೇ ರೀತಿ DA ಆಗಿರ್ಬೋದು, ಕಾಂಪ್ಲೆಕ್ಸ್ ಆಗಿರ್ಬೋದು, MOP ಆಗಿರ್ಬೋದು, ಇಷ್ಟೆಲ್ಲ ನಮ್ಮ ರಾಜ್ಯ ಸರ್ಕಾರಗಳು ಮೊದಲೆಲ್ಲ ಬೇಕಾದಷ್ಟು ನಮ್ಮ ಒಂದು ರೈತ ಕಾರ್ಯಕ್ರಮಗಳಿದ್ವು, ಅದನ್ನೆಲ್ಲ ನಿಲ್ಲಿಸಿದಾರ. ಮತ್ತು ಇತ್ತೀಚೆಗೆ ಸುಮಾರು ಹಾಲಿನ ಪ್ರೋತ್ಸಾಹಧನ ಕೂಡ ರೇಟ್ ಹೆಚ್ಚಿಗೆ ಮಾಡಿದ್ರು. ಇದು ರೈತರಿಗೆ ಕೊಡ್ತು ಅಂತ ಹೇಳಿದ್ರು, ಆದ್ರೆ ರೈತರಿಗೆ ಕೊಟ್ಟಿಲ್ಲ. ಇದನ್ನ ನಮ್ಮ ರೈತ ಮೋರ್ಚಾ ಪದಾಧಿಕಾರಿಗಳು ಎಲ್ಲಾ ರೈತರ ಹತ್ರ ಹೋಗಿ ಪ್ರತಿಯೊಂದು ಮನೆ ಬಾಗಿಲಿಗೆ ಹೋಗಿ ರೈತರುಗಳಿಗೆ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ನಿಲ್ಲಿಸಿರೋದ್ರ ಬಗ್ಗೆ ಮತ್ತು ಈಗಿನ ಪ್ರಧಾನಮಂತ್ರಿಗಳು, ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈ ಫರ್ಟಿಲೈಸರ್ ಸಬ್ಸಿಡಿ ತಮಗೆ ಗೊತ್ತಿದೆ, ಉಕ್ರೇನ್ ಬೇರೆ ಬೇರೆ ಕಡೆ ಎಲ್ಲ ಯುದ್ಧ ಆಗ್ತಾ ಇದ್ರು ಕೂಡ ಈ ಫರ್ಟಿಲೈಸರ್ ತಯಾರು ಮಾಡೋದಕ್ಕೆ ನಾಫ್ತಾ ರೇಟ್ ಬಹಳ ಹೆಚ್ಚಾಗಿದೆ ರೇಟ್. ಆದ್ರೂ ಕೂಡ ಆ ಒಂದು ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಹೆಚ್ಚಿಗೆ ನಮ್ಮ ಸರ್ಕಾರಕ್ಕೆ ಬರ ಆದ್ರೂ ಭಾರ ಆದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳಿ ಅದನ್ನ ಪ್ರೋತ್ಸಾಹಧನ ಗವರ್ಮೆಂಟ್ ಏನೇ ಕೊಡ್ತಾ ಇದೆ. ಅದೇ ರೀತಿ ಸುಮಾರು ಕಾರ್ಯಕ್ರಮಗಳು ಕೂಡ ನಮ್ಮ ಒಂದು ಪ್ರಧಾನಮಂತ್ರಿಗಳು ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಕೊಡ್ತಾ ಇದೆ. ಆ ಕಾರ್ಯಕ್ರಮಗಳನ್ನ ಕೂಡ ನಾವು ರೈತ ಮೋರ್ಚಾದವರು ಪ್ರತಿಯೊಂದು ಮನೆಗೆ ಹೋಗಿ ಪ್ರತಿಯೊಂದು ಈಗಿನ ಸೌಲಭ್ಯಗಳು ಏನಿದಾವ, ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರ ಸೌಲಭ್ಯಗಳು ಏನಿದೆ, ಇಲ್ಲಿ ನಮ್ಮ ಒಂದು ಸರ್ಕಾರಗಳು ಕರೆಂಟ್ ಇದಾಗಿರ್ಬೋದು, ಸುಮಾರು ಕರೆಂಟ್ ತಮಗೆ ಗೊತ್ತಿದೆ, ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಪ್ರೋತ್ಸಾಹ ಕೊಟ್ಟಿರೋದು ಕೆಲವೇ ಜನಗಳಿಗೆ. ಆದ್ರೆ ಕರೆಂಟ್ ಬಿಲ್ ಬಂದು 3 ಪಟ್ಟು ಹೆಚ್ಚಾಗಿದೆ. ಇದನ್ನ ನಾವು ಹಲವಾರು ಒಂದು ರೈತಪರ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಕೂಡ ನಾವು ಒಂದು ರೈತ ಮೋರ್ಚಾ Ballari ಜಿಲ್ಲಾ ವತಿಯಿಂದ ಎಲ್ಲಾ ರೈತರುಗಳ ಮನೆಗೆ ಹೋಗಿ ಇದನ್ನು ಮನದಟ್ಟ ಮಾಡಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಕೂಡ ನಾವು ಜನಪರ ಕಾರ್ಯಕ್ರಮಗಳು ಕೂಡ ತಿಳಿಸ್ಬೇಕು. ಕೇಂದ್ರ ಸರ್ಕಾರ ಒಂದು ಪ್ರಧಾನಮಂತ್ರಿ ಭೀಮಾ ಫಸಲ್, ಇದು ಪ್ರಧಾನಮಂತ್ರಿ ಭೀಮಾ ಫಸಲ್ ಯೋಜನೆ ಇದೆ, ಅದೇ ರೀತಿ ಕಿಸಾನ್ ಸಮ್ಮಾನ್ ಯೋಜನೆ ಇದೆ. ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಡ್ತಾ ಇದೆ. ಇದೇ ರೀತಿ ಮೊದಲು ನಮ್ಮ ಯಡಿಯೂರಪ್ಪ ಸರ್ಕಾರ ಇದ್ದಾಗ 4,000 ಇತ್ತು, ಆ 4,000 ನಿಲ್ಲಿಸಿದ್ದಾರೆ. ಇದನ್ನ ನಾವು ಏನ್ ಮಾಡೋದು ಅಂತಂದ್ರೆ ಪ್ರತಿಯೊಬ್ಬರು ಮನೆಗಳಿಗೆ ಹೋಗಿ ರೈತರುಗಳಿಗೆ ಮನೆ ಒಂದೊಂದು ಈ ಗ್ರಾಮ ಪರಿಕ್ರಮ ಒಂದು ಯಾತ್ರೆ ಇದರಿಂದ ಸುಮಾರು ನಾವು ಹಳ್ಳಿಗಳಿಗೆ ಹೋಗಿ ರೈತರುಗಳಿಗೆ ಏನೇನು ನಮ್ಮ ಕಾರ್ಯಕ್ರಮಗಳು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಇದಾವ, ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಈಗ ರೈತ ವಿರೋಧಿ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಕೂಡ ನಿಲ್ಲಿಸಿದೆ. ಸುಮಾರು ಭೂಸಿರಿ ಇರ್ಬೋದು, ವಿದ್ಯಾನಿಧಿ ಇರ್ಬೋದು, ರೈತರ ಮಕ್ಕಳುಗಳಿಗೆ ಬಹಳ ಕಷ್ಟದಲ್ಲಿರೋ ರೈತರ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್ ಅಂತ ಹೇಳಿ ನಮ್ಮ ಬಸವರಾಜ ಬೊಮ್ಮಾಯಿಯವರು ಫಸ್ಟ್ ಬಜೆಟ್ ನಲ್ಲಿ ವಿದ್ಯಾನಿಧಿ ಯೋಜನೆ ಜಾರಿಗೆ ತಗೊಂಡ್ಬಂದ್ರು. ಈಗಿನ ಸರ್ಕಾರ ಬಂದ ಮೇಲೆ ಅದನ್ನ ತೆಗೆದುಹಾಕಿದ್ರು. ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ಕೂಡ ನಮ್ಮ ರೈತ ಮೋರ್ಚಾ ನಾವು ನೀವು ಎಲ್ಲ ಕಲ್ತು ಒಂದು ಕಾರ್ಯಕ್ರಮಗಳನ್ನ ಕೂಡ ನಿರಂತರವಾಗಿ ಮನೆ ಮನೆಗೆ ಹೋಗಿ ನಮ್ಮ ರೈತ ಮಹಾಶಯರುಗಳು ಕೂಡ ಎಲ್ಲ ವಿಷಯಗಳು ತಿಳಿಸೋ ಕೆಲಸ ಕೂಡ ನಾವು ಮಾಡ್ತಾ ಇದೀವಿ. ಅದೇ ರೀತಿ ಕೂಡ ಇನ್ನ ಮುಂದೆ ನಮ್ಮ ನಡಹಳ್ಳಿ ಸರ್ ರಾಜ್ಯಾಧ್ಯಕ್ಷರು ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಸವಿಸ್ತಾರವಾಗಿ ರಾಜ್ಯ ಮಟ್ಟದಲ್ಲಿ ರೈತರ ಸಮಸ್ಯೆಗಳೇನಿದಾವ ಅನ್ನೋದನ್ನ ಕೂಡ ಸವಿಸ್ತಾರವಾಗಿ ಹೇಳ್ತಾರೆ. ಒಂದು ಈ ಒಂದು ಪ್ರಸ್ತಾಪಕ ಭಾಷಣ ಮಾಡಿಕೊಟ್ರೆ ಎಲ್ಲರಿಗೂ ಒಂದು ಜೈ ಹಿಂದ್, ಜೈ ರೈತ ಮೋರ್ಚಾ.